ಮಾಡುತ್ತಿರುವ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ ಬಿತ್ತನೆ ಬೀಜ ಹಾಗೂ ಗೊಬ್ಬರದ ದರವನ್ನು ಹೆಚ್ಚಿಸಿ ರೈತರ ಗಾಯದ ಮೇಲೆ ಬರೆ ಎಳೆದ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಎಲ್ಲಿವರೆಗೆ ಹೋರಾಟ?
ನ್ಯಾಯ ಬೇಕು, ನ್ಯಾಯ ಬೇಕು. ಗೆಲ್ಲುವರೆಗೆ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವರೆಗೆ ಹೋರಾಟ.
ಅಯ್ಯಯ್ಯೋ ಅಯ್ಯಯ್ಯೋ,
ಅನ್ಯಾಯ ಅನ್ಯಾಯ,
ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು,
ಅನ್ಯಾಯ ಅನ್ಯಾಯ. ನ್ಯಾಯ ಬೇಕು, ನ್ಯಾಯ ಬೇಕು.
ರಾಜ್ಯದ ರೈತರು ಒಂದಿಲ್ಲ ಒಂದು ಸಂಕಷ್ಟವನ್ನು ಎದುರಿಸಿ ಇವತ್ತು ಸಾಲಗಾರರಾಗಿ ಮತ್ತೆ ಆತ್ಮಹತ್ಯೆ ಒಂದು ದಾರಿಯನ್ನು ತುಳಿತಾ ಇದ್ದಾರೆ. ಹಿಂದೆಂದೂ ಕಂಡರಿಯದಂಥ ಭೀಕರ ಬರಗಾಲ ರಾಜ್ಯದಲ್ಲಿ ರೈತರನ್ನು ಕಿತ್ತಿ ತಿಂತಾ ಇದೆ. ಹಿಂದಿನ ಒಂದು ಹಂಗಾಮಿನಲ್ಲಿ ಬಿತ್ತನೆ ಮಾಡಿರ್ತಕ್ಕಂಥ ಒಂದು ಬೆಳೆ ಕೂಡ ಕೈಗೆ ಬರಲಿಲ್ಲ. ಹೀಗಾಗಿ ಸಾಲಗಾರರ ಇವತ್ತು ಮತ್ತೆ ರೈತರು ಸಾಲದ ಸುಳಿಯಲ್ಲಿ ಸಿಲುಕೊಂಡಿದ್ದಾರೆ. ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಮತ್ತೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ರೈತರ ಒಂದು ಬದುಕಿನ ಜೊತೆಗೆ ಇವತ್ತು ಚೆಲ್ಲಾಟ ಆಡ್ತಾ ಇದೆ. ಈಗ ಮುಂಗಾರು ಹಂಗಾಮಿನ ಬೆಳೆಗಳ ಬಿತ್ತನೆ ಮಾಡ್ತಕ್ಕಂಥ ಒಂದು ಕಾಲ ಬಂದಿದೆ. ಈಗ ಒಂದು ಮಳೆ ಆದ್ರೆ ಸಾಕು, ಇವತ್ತೆಲ್ಲರೂ ಬಿತ್ತನೆಗೆ ಇವತ್ತು ಹೊಲ ಕಡೆ ಮಖ ಮಾಡ್ತಾರೆ. ಈಗ ಬಿತ್ತನೆ ಮಾಡಲಿಕ್ಕೆ ಬೀಜ ಖರೀದಿ ಮಾಡ್ಲಿಕ್ಕೆ ಹೋದ್ರೆ ಕಳೆದ ವರ್ಷ ಏನಿತ್ತು ಅದರ 2 ಪಟ್ಟು 3 ಪಟ್ಟು ಬೀಜದ ದರವನ್ನು ಹೆಚ್ಚಿಗೆ ಮಾಡಿದ್ದಾರೆ. ಹೀಗಾಗಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ರೈತರಿಗೆ ಒಂದು ಗಾಯದ ಮೇಲೆ ಬರೆ ಎಳೆದಂತೆ ಮಾಡಿದೆ. ಆ ಕಾರಣ ಆ ಕೂಡಲೇ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಏನು ದರ ಹೆಚ್ಚಿಗೆ ಮಾಡಿದ್ರಿ ಕೂಡಲೇ ಅದನ್ನು ದರ ಇಳಿಸಬೇಕು. ಮೊದಲೇನಿತ್ತು ಅದೇ ದರಕ್ಕೆ ಆ ದರವನ್ನು ನಿಗದಿಪಡಿಸಿ ರೈತರಿಗೆ ಅನುಕೂಲ ಮಾಡಿಕೊಡಬೇಕು. ಇಲ್ಲದೇ ಇದ್ರೆ ನಾವು ಅಖಂಡ ಕರ್ನಾಟಕ ರೈತ ಸಂಘದ ವತಿಯಿಂದ ಉಗ್ರವಾದಂಥ ಚಳವಳಿಯನ್ನು ಮಾಡಬೇಕಾಗ್ತದೆ ಅಂತ ನಾವು ಸಂಬಂಧಿತ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಅರವಿಂದ್ ಕುಲಕರ್ಣಿ, ಅಖಂಡ ಕರ್ನಾಟಕ ರೈತ ಸಂಘದ ಕಾರ್ಯದರ್ಶಿ.